ಪ್ಯೂರ್ಲಿ ನಾನು ಆ್ಯಕ್ಟಿಂಗ್ ಮೇಲೆ ಬಂದಿದ್ದು, ಫ್ರ್ಯಾಂಕ್ಲಿ ಸೇಯಿಂಗ್, ಬೇರೆ ಯಾವುದು ಎಕ್ಸ್ಟರ್ನಲ್ ರೀಸನ್ ಇಲ್ಲ. ಆ್ಯಕ್ಟಿಂಗ್ that's because ಡೈರೆಕ್ಟರಿಗೆ ಅನ್ನಿಸ್ತು ಈ ಪಾತ್ರನ ನಾನು ಚೆನ್ನಾಗಿ ಮಾಡ್ಬೋದು ಅಂತ. ಗೌರಿ ಸರ್ಗಾಗಲಿ ಎಲ್ರಿಗೂ ಅನ್ಸಾದ್ಮೇಲೆ ನಾನು ಆಲ್ಮೋಸ್ಟ್ 10 ಡೇಸ್ ಆಡಿಷನ್ ಮಾಡಿದ್ದಾರೆ ಒಂದು ಪಾತ್ರಕ್ಕೆ. ನೋನ್ ಫೇಸಸ್ ಎಷ್ಟೊಂದು ಜನ ಆಲ್ರೆಡಿ ಅವ್ರು ಇಟ್ಕೊಂಡಿದ್ರು, ಹೆಸರು ಬೇಡ, ಬಟ್ ನೋನ್ ಫೇಸಸ್ ಇತ್ತು ಆಲ್ರೆಡಿ ಈ ಪಾತ್ರ ಮಾಡೋದಕ್ಕೋಸ್ಕರ. ಬಟ್ then audition ಮೂಲಕ ನಾನು ಸೆಲೆಕ್ಟ್ ಆದೆ ಅಷ್ಟೇ. ಸಿನಿಮಾ ಫೀಲ್ಡಲ್ಲಿ ಏನಿಲ್ಲ, ನನಗೆ ಈ ಥರ ಪಾತ್ರ ಆದಷ್ಟು ನಾನು ಏನು ಹೇಳ್ತೀನಿ, ಆ್ಯಕ್ಟಿಂಗ್ ಓರಿಯೆಂಟೆಡ್ ಪಾತ್ರಗಳನ್ನ ಚೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದೇ ರೀತಿ ಮಾಡಿಕೊಂಡು ಕಾಣಿಸ್ಕೊತಾ ಇರಬೇಕಲ್ಲ. ಇವಾಗ ಹೇಳ್ತಾರಲ್ಲ, ಕಾಣಿಸ್ಕೊಂಡಿಲ್ಲ ಅಂದರೆ we just out of competition ಥರ. ಸೊ ಅದೇ ರೀತಿ ಏನು ಹೇಳ್ತಾರೆ, ನನಗೆ ಎಷ್ಟಾಗುತ್ತೋ ನಾನು ಇವಾಗ ಒಂದು ಸಿನಿಮಾ ಮಾಡಿದ ತಕ್ಷಣ ನಂದು ಮುಗೀತು ಎಲ್ಲೋ ಆ್ಯಕ್ಟಿಂಗ್ ಕಲಿಯೋದು ಅಂತಲ್ಲ. ಸೊ ಅದ್ರ ಜೊತೆಗೆ ಆ್ಯಕ್ಟಿಂಗ್ ಕಲಿತಾ ಎಲ್ಲ ಥರ ಪಾತ್ರ ಮಾಡಬೇಕಂತ ಇದೆ. ಇವಾಗ ಬರೀ ಗ್ಲಾಮರಸ್ ಅಥವಾ ಡಿ ಗ್ಲಾಮರ್ ಆ ಥರ ಇಲ್ಲ, ಎಲ್ಲ ಥರ ಪಾತ್ರ ಮಾಡಿ ಎಲ್ಲದಕ್ಕೂ ನಾನು ಸೂಟಬಲ್ ಅಂತ ಅನ್ನಿಸ್ಕೋಬೇಕು ಅನ್ನೋದಿದೆ.